BIGG BOSS ಮನೆಯಲ್ಲಿರುವಂಥ ಆರು ಸ್ಪರ್ಧಿಗಳಿಗೆ ನಿನ್ನೆ ಸುದೀಪ್ ಸರ್ ಸ್ವತಃ ಅವರೇ ಲೆಟರ್ ಬರೆದು ಕಳಿಸ್ಯಾರ. ನೀವು ಸಹ ಎಪಿಸೋಡ್ ನೋಡಿರಿ ಅನ್ಕೊಂತೀನಿ. ಅಷ್ಟು ಜನಗಳಿಗೆ ಬರೆದಿರುವ ಲೆಟ್ರಲ್ಲಿ ಗಿಲ್ಲಿಗೆ ಬರ್ದಾರಲ್ಲ, ಅದು ಒಂದು ಸ್ವಲ್ಪ ಸ್ಪೆಷಲ್ ಅಂತ ನನಗನಿಸ್ತು. ಸುದೀಪ್ ಸರ್ ಬರೆದಿರುವ ಲೆಟ್ರಲ್ಲಿ ಗಿಲ್ಲಿಗೆ, ನಮಸ್ಕಾರ ಗಿಲ್ಲಿ, ಇಲ್ಲಿ ತನಕ ಒಂದು ಲೆಕ್ಕ, ಇನ್ನು ಮೇಲೆ ಒಂದು ಲೆಕ್ಕ, ನಮ್ಮ ಚಿಕ್ಕಪ್ಪ ತಮ್ಮನ್ನು ತುಂಬ ಕೇಳಿದ್ರು ಅಂತೇಳಿ ಸುದೀಪ್ ಸರ್ ಗಿಲ್ಲಿಗೆ ಒಂದು ಲೆಟರ್ ಬರೆದಿದ್ರು. ಇರಲಿ, ಮನೆಯಲ್ಲಿರುವ ಅಷ್ಟು ಸ್ಪರ್ಧಿಗಳಿಗೂ ಒಂದೊಂದು ಲೆಟರ್ ಬರೆದು ಕೊಟ್ರ. ನಾನು ಗಿಲ್ಲಿದು ಮಾತ್ರ ಹೇಳಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ವಾರ ನಾಮಿನೇಟ್ ಆಗಿ, ಎಲಿಮಿನೇಟ್ ಆಗಿ, ಎಲಿಮಿನೇಟ್ ಆಗಿ ಎಲ್ಲರೂ ಹೊರ ಹೋಗಿದ್ದಾರೆ. ಇನ್ನು ಕೇವಲ ಬಿಗ್ ಬಾಸ್ ಮನೆಯಲ್ಲಿ ಉಳಿದಿರೋದು ಆರೇ ಆರು ಕಂಟೆಸ್ಟ್ಗಳು. ಆದರೆ ಬಿಗ್ ಬಾಸ್ ಉಳಿದಿರೋದೇ ಕೇವಲ ಮೂರೇ ಮೂರು ದಿನ, ಗುರುವಾರ, ಶುಕ್ರವಾರ, ಶನಿವಾರ. ಇನ್ನು ಆಯ್ತಾರಂತೂ ಫೈನಲ್ ವಿನ್ನರ್ ಯಾರಂತೇಳಿ ಅನೌನ್ಸ್ ಮಾಡೋ ದಿನ ಅದು. ಇನ್ನು ಮನೆಯಲ್ಲಿ ಉಳಿದಂಥ ಆರು ಮಂದಿ ಗಿಲ್ಲಿ, ಧನುಷ್, ಕಾವ್ಯ, ರಘು, ಅಶ್ವಿನಿ ಹಾಗೂ ರಕ್ಷಿತ್ ಅವರು ಮಕರ ಸಂಕ್ರಮಣ ಹಬ್ಬವನ್ನು ತಮ್ಮ ಹೊಸ ಬಟ್ಟೆಗಳನ್ನು ಹಾಕಿ ಆಚರಣೆ ಮಾಡ್ತಿದ್ದಾರೆ. ಗಿಲ್ಲಿ, ಕಾವ್ಯ, ರಘು ಹಾಗೂ ಧನುಷ್ ಅವರು ಕನ್ನಡ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವಂಥ ಇವರಿಗೂ ಸಹ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇನ್ನು ಬಿಗ್ ಬಾಸ್ ಮನೆಗೆ ಬಂದರು ಇಬ್ಬರು ಅತಿಥಿಗಳು, ರಾಣಿ ಮತ್ತು ಅವರ ತಾಯಿ. ಆ ರಾಣಿ ಅನ್ನೋ ಪುಟ್ಟ ಹುಡುಗಿದೆಯಲ್ಲ, ಒಂದಿಷ್ಟು ಲೈನ್ಸ್ ಮಾತ್ರ ತುಂಬ ಚೆನ್ನಾಗಿ ಆಡಿದಳು ಸಾಂಗ್ನ. ದೇವತೇನೆ ಮಗಳಾಗಿ ಜನಿಸಿದಾಕ್ಷಣ, ತುಂಬ ಚೆನ್ನಾಗಿದೆ ಲೈನ್ಸ್ ಮಾತ್ರ. ಈ ಇಬ್ಬರು ಧಾರಾವಾಹಿ ಪ್ರಮೋಷನ್ಗೆ ಬಂದರು ಅಥವಾ ಇನ್ನು ಯಾವುದಾದ್ರೂ ಪ್ರೋಗ್ರಾಮ್ಗೆ ಏನಾದರೂ ಬಂದ್ರೆ ಎಪಿಸೋಡ್ ನೋಡಿ ತಿಳ್ಕೋಬೇಕು. ನಿನ್ನೆ ಎಪಿಸೋಡಲ್ಲಿ ಗಿಲ್ಲಿ ಜನರ ಮುಂದೆ ಬರಬೇಕಾಗಿತ್ತಲ್ಲ, ಆ ಕ್ಷಣವನ್ನು ನೋಡಬೇಕು. ಅದು ಹೆಂಗಿತ್ತಂದ್ರೆ ಜನಗಳು ಎಷ್ಟು ಖುಷಿಯಿಂದ ಗಿಲ್ಲಿ ಗಿಲ್ಲಿ ಅಂತ ಕೂಗ್ತಿದ್ರು. ಅದರಂತೆ ಗಿಲ್ಲಿ ಬರುವಾಗ ಕೈ ಕೂಡಿಸಲು ಅಲ್ಲಿ ಪ್ರತಿಯೊಬ್ಬರು ಕೈ ಕೂಡಿಸ್ಬೇಕಂತ ತಮ್ಮ ಕೈಗಳನ್ನು ಗಿಲ್ಲಿ ಹತ್ತ ಚಾಚ್ತಿದ್ರು. ಬೇರೆ ಎಲ್ಲ ಸ್ಪರ್ಧೆಗಳು ಬಂದಾಗ ಆ ಬಾಡಿಗಾರ್ಡ್ಗಳೇನಿರ್ತಾರ ಅವರು ಜನರ ಹಿಂದೆ ದೂರ ನಿಂತಿದ್ರು. ಆದರೆ ಗಿಲ್ಲಿ ಬಂದಾಗ ಜನರ ಮಧ್ಯೆನೇ ಗಿಲ್ಲಿ ಪಕ್ಕದಲ್ಲೇ ಆ ಆಜುಬಾಜೆ ನಿಂತಿದ್ರು. ಯಾಕಂದರೆ ಗಿಲ್ಲಿಯ ಕ್ರೇಜ್ ಎಷ್ಟಿದೆ ಅಂದರೆ ಅಲ್ಲಿ ಏನಾದರೂ ಕೈ ಕೂಡಿಸಲ್ಲಿ, ಗಿಲ್ಲಿನ ಇದು ಮಾಡಲ್ಲಿ ನೂಕು ನುಗ್ಗಲಾದರೆ ಅಲ್ಲಿನ ಜನಗಳಿಗಾಗಲಿ ಅಥವಾ ಗಿಲ್ಲಿಗಾಗಲಿ ಯಾವುದೇ ತೊಂದರೆ ಆಗಬಾರ್ದಂತೇಳಿ ಅವರೇ ಸ್ವತಃ ಜನರ ಮಧ್ಯೆ ನಿಂತಿದ್ರು. ಬೇರೆ ಸ್ಪರ್ಧಿಗಳು ಬಂದಾಗ ಅಷ್ಟೊಂದು ಏನು ಕ್ರೇಜ್ ಇರೋದಿಲ್ಲಲ್ಲ, ಆದ್ದರಿಂದ ಜನಗಳನ್ನೇ ಬಿಟ್ಟು ಜನಗಳ ಹಿಂದೆ ದೂರ ನಿಂತಿದ್ರು ನೋಡ್ತಾ.
ಆದರೆ ಗಿಲ್ಲಿ ಬಂದಾಗ ಆಗಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಹೋಗಿರೋದೇ ಸ್ವಲ್ಪ ಜನ. ಆ ಸ್ವಲ್ಪ ಜನನೇ ಗಿಲ್ಲಿ ಎಂಟ್ರಿ ಆದಾಗ ಅಷ್ಟೊಂದು ಪ್ರೀತಿಯಿಂದ ಗಿಲ್ಲಿ ಅಂತ ಕೂಗ್ತಾರೆ, ಅಷ್ಟೊಂದು ಅವರ ಖುಷಿನ ವ್ಯಕ್ತಪಡಿಸ್ತಾರೆ. ಅಂದರೆ ಇನ್ನು ಹೊರಗಡೆ ಕರ್ನಾಟಕನೇ ಕಾಯ್ತಾ ಇದೆ ಗಿಲ್ಲಿಯ ಗೆಲುವಿಗಾಗಿ. ಪ್ರತಿಯೊಬ್ಬರು ಗಿಲ್ಲಿ ಗೆಲ್ಲಲಿ ಅಂತೇಳಿ ಓಟ್ ಹಾಕ್ತಾ ಇದ್ದಾರೆ. ಅದರಂತೆ ನಿನ್ನೆ ಎಲಿಮಿನೇಷನ್ ಮಾತ್ರ ತುಂಬ ಸ್ವಲ್ಪ ಡಿಫರೆನ್ಸ್ ಅನಿಸಿದ್ರು. ಎಲ್ರಿಗೂ ತಾವು ತಾವು ಸೇವ್ ಆಗ್ತೀವಿ ಅಂತ, ಹಾಗೆ ಎಲ್ಲರ ಬೈಯಲ್ಲೂ ಸೇವ್ ಆಗ್ತಾ ಇಲ್ವಂತ ಡೌಟು ಸಹ ಇತ್ತು. ಹಾಗೂ ಕೊನೆಗೂ ನಾಮಿನೇಷನ್ ಶುರುವಾಯಿತು 5 ಜನಗಳಿಗೆ. ಯಾಕಂದರೆ ಧನುಷ್ ಅವರು ಈ ವಾರ ಸಹ ನಾಮಿನೇಷನಿಂದ ಲಾಸ್ಟ್ ಕ್ಯಾಪ್ಟನ್ ಆಗಿರೋದ್ರಿಂದ ಸೇವ್ ಆಗಿದ್ದರು. ಇನ್ನು ಉಳಿದಿದ್ದು ಕೇವಲ ಐದೇ ಐದು ಜನ: ಗಿಲ್ಲಿ, ಕಾವ್ಯ, ರಕ್ಷಿತಾ ಹಾಗೂ ರಘು, ಧ್ರುವಂತ್, ಅಶ್ವಿನಿ ಅವರು. ಬಿಗ್ ಬಾಸ್ ಸೂಚಿಸುವಂಥ ಹೆಸರುಗಳ ಪ್ರಕಾರ ಒಬ್ಬರೊಬ್ಬರು ಹೊರಗೆ ಬಂದರು. ಮನೆಯ ಯಾವುದೋ ಬಾಗಿಲಿಂದ ಮತ್ತೆ ಮನೆಯೊಳಗೆ ಬಂದರು. ಕೊನೆಗೂ ಧ್ರುವಂತ್ ಮನೆಗೆ ಒಳಗೆ ಬರಲೇ ಇಲ್ಲ. ಆದ್ದರಿಂದ ಧ್ರುವಂತನೇ ಔಟ್. ಧ್ರುವಂತ್ ಬಹುಶಃ ಶೇಪಾಗಿ 6 ಕಂಟೆಸ್ಟ್ಗಳಲ್ಲಿ ನಾನು ಒಬ್ಬನಾಗಿರ್ತೀನಿ ಅಂತ ಅಂದ್ಕೊಂಡಿರ್ಬೇಕಂತ ಅನಿಸ್ತದ. ಯಾಕೆ ಅಂದರೆ ಚಪ್ಪಾಳೆ ಬೇರೆ ಸಿಕ್ಕಿತ್ತು, ಹಾಗೆ ಆತನ ಆತ್ಮವಿಶ್ವಾಸ ಸಹ ಜಾಸ್ತಿ ಆಗಿತ್ತು ಅನಿಸ್ತದ. ಜನರ ಮುಂದೆ ಏನು ಮಾತಾಡಿದ್ದೇ ಆಡಿದ್ದು ನೀವು ಸಹ ನೋಡಿದ್ರಿ ಅಂತೀನಿ. ಜನಗಳಿಗೂ ಸಹ ಪಕ್ಕನೇ ಇತ್ತು, ಯಾಕಂದರೆ ಧ್ರುವಂತನೇ ಬಂದೇ ಬರ್ತಾನಂತೇಳಿ. ಒಂದು ವೇಳೆ ಧ್ರುವಂತ್ ಬರದೇ ಇದ್ದರೆ ಇನ್ನು ರಘು ಬರಬೇಕಾಗಿತ್ತಂತ ನನಗನ್ನಿಸ್ತದ. ಯಾಕಂದರೆ ಕಾವ್ಯ ಮಾತ್ರ ಶನಿವಾರ ತನಕ ಇರ್ತಾಳೆ, ಶನಿವಾರ ಬರ್ಬೋದು ಇಲ್ಲವೇ ಭಾನುವಾರ ಬರ್ಬೋದು ಅಂತ ನನಗನ್ನಿಸ್ತದ. ಇಲ್ಲ ಅಂದರೆ ಜಂಟಿಯಾಗಿ ಗಿಲ್ಲಿ ಕೂಡ ಗೆಲ್ಲಬಹುದು. ಬಹುಶಃ ಹಂಗಾಗಲ್ಲ ಅನ್ನಿಸ್ತದ. ಆದರೂ ಜಂಟಿಯಾಗಿ ಗೆದ್ದರೂ ಪರವಾಗಿಲ್ಲ. ಒಂದು ವೇಳೆ ಆಗಾಗಲಿಲ್ಲ ಅಂದರೆ ಗೆಲ್ಲೋದು ಮಾತ್ರ ಗಿಲ್ಲಿ ಒಬ್ಬರೇ. ನೀವುಗಳು ನಿನ್ನೆ ಅಥವಾ ಮೊನ್ನೆ ಎಪಿಸೋಡ್ಗಳಲ್ಲಿ ಗಮನಿಸಿದ್ದೀರಿ ಅನ್ಕೊಂತೀನಿ. ಗಿಲ್ಲಿ, ರಕ್ಷಿತಾ, ರಘು ಹಾಗೂ ಅಶ್ವಿನಿಯವರು ಈ 4 ಜನ ಫೋಟೋಗಳಲ್ಲಿ ಸಹ ಜಾಸ್ತಿ ಈ ಗಿಲ್ಲಿನೇ ಇರೋದು. ಅಶ್ವಿನಿ ಬಂದಾಗಲೂ ಅಶ್ವಿನಿ ಫೋಟೋಗಳಲ್ಲಿ ಆಗಲಿ, ಅಶ್ವಿನಿ ಹಿಂದೆ ಮುಂದೆ ಆಗಲಿ ಗಿಲ್ಲಿ ಇದ್ದಾನೆ. ಇನ್ನು ರಘುಗೂ ಸಹ ಗಿಲ್ಲಿನೇ ಇದ್ದಾನೆ. ಕಾವ್ಯಗಂತೂ ಬಿಡು, ಗಿಲ್ಲಿ ಯಾವಾಗಲೂ ಇರ್ತಾನೆ. ಇನ್ನು ರಕ್ಷಿತನ ಜಾಸ್ತಿ ಇದರಲ್ಲೂ ಸಹ ಗಿಲ್ಲಿನೇ ಇದ್ದಾನೆ. ನೋಡ್ಬೋದು ನೀವು, ಈ 4 ಜನರಲ್ಲೂ ಕಾಣಿಸ್ಕೊಳ್ಳೋದೇ ಗಿಲ್ಲಿ. ಆದರೆ ಗಿಲ್ಲಿ ಬಂದನಲ್ಲ, ಗಿಲ್ಲಿಯಲ್ಲಿರೋದು ಜಾಸ್ತಿ. ರಕ್ಷಿತಾ ಒಂದು ಫೋಟೋದಲ್ಲಿ ಏನಿದ್ಲು, ಹಾಗೆ ಅಶ್ವಿನಿ ಒಂದು ಫೋಟೋದಲ್ಲಿದ್ದರು, ರಘು ಅವರಿದ್ದರು, ಜಾಸ್ತಿಯಾಗಿ ಕಾವ್ಯ ಇದ್ದಳು. ನಿನ್ನೆ ಎಪಿಸೋಡಲ್ಲಿ 7 ಜನ ಇದ್ರಲ್ವ, ಒಬ್ಬರು ಎಲಿಮಿನೇಟ್ ಆಗಿ ಹೊರಗೆ ಹೋದ ತಕ್ಷಣ ನಿನ್ನೆನೇ ವೋಟಿಂಗ್ ಲೈನ್ ಅಂತೂ ಓಪನ್ ಆಗಿದೆ. ನಿಮ್ಮ ಮೆಚ್ಚಿನ ಸ್ಪರ್ಧೆಗೆ 99 ವೋಟ್ ಮಾಡೋ ಮುಖಾಂತರ ಫಿನಾಲೆಗೆ ಕರ್ಕೊಂಡೊಯ್ಬೋದು. ಹಾಗೆ ಗೆಲ್ಲುವಂಥ ಸ್ಪರ್ಧೆಗೆ ನೀವು ಸಹ ವೋಟ್ ಹಾಕಿದರೆ ಅವರು ಗೆಲುವಿಗೆ ನೀವು ಸಹ ಇಂಡೈರೆಕ್ಟಾಗಿ ವೋಟ್ ಹಾಕುವ ಮುಖಾಂತರ ಕಾರಣರಾಗ್ತೀರಿ ಗೆಲುವಿನಲ್ಲಿ. ಬಹುಶಃ ಆ್ಯಕ್ಚುಲಿ ಗಿಲ್ಲಿ ನಿನ್ನೆ ಜನರ ಮುಂದೆ ತುಂಬ ಆಡ್ತಾನಂತ ಅಂದ್ಕೊಂಡಿವಿ. ಬಹುಶಃ ಜನಗಳನ್ನು ನೋಡಿ, ಅವ್ರ ಪ್ರೀತಿಯನ್ನು ನೋಡಿ, ಅವ್ರು ಕೂಗೋದನ್ನು ನೋಡಿ ಗಿಲ್ಲಿಗೆ ಒಂದು ಸ್ವಲ್ಪ ಆ ಮಾತೇ ಬರಲಿಲ್ಲ ಅನ್ನಿಸ್ತದ. ಯಾಕಂದರೆ ಗಿಲ್ಲಿನೇ ಹೇಳ್ತಾನೆ, ನಿಮ್ಮನ್ನೆಲ್ಲ ನೋಡಿ ನನಗೆ ಸೈಕಾಗೋಗಿದೆ ಅಂತೇಳಿ. ಇನ್ನೇನು ಕೇವಲ ಉಳಿದಿದ್ದು ಮೂರೇ ಮೂರು ದಿನ, ಗುರುವಾರ, ಶುಕ್ರವಾರ, ಶನಿವಾರ. ಈ 3 ದಿನದಲ್ಲಿ ಅವರು 5-6 ಸ್ಪರ್ಧಿಗಳು ತಮ್ಮ ಜೀವನದಲ್ಲಿ ಹೇಗೆ ಬೆಳೆದು ಬಂದರು, ತಮ್ಮ ಕಷ್ಟಗಳು ಸುಖಗಳನ್ನು ಮತ್ತು ಒಬ್ರಿಗೊಬ್ರು ಹಂಚಿಕೊಳ್ಳೋದೇ ಇರ್ಬೋದು ಅನಿಸ್ತದ ಬಿಗ್ ಬಾಸ್ ಮನೆಯಲ್ಲಿ. ಇಂಥವೇ ಮಾಡಬೇಕು. ಯಾಕಂದ್ರೆ ಈ 6 ಜನಕ್ಕೆ ಏನು ಗೇಮ್ ಕೊಟ್ಟು ಏನು ಗೇಮ್ ಆಡ್ಸೋಕ್ಕಾಗ್ತದೇನು? ಇಲ್ಲ ಅಂದರೆ ಇನ್ನೂ ಅವರು ಕೇಳಿರುವಂಥ ಮೂರು ಮೂರು ವಿಷಯಗಳಲ್ಲಿ ಕೆಲವೊಬ್ಬರದು ಒಂದೊಂದು ಈಡೇರಿವೆ, ಇನ್ನೂ ಕೆಲವೊಬ್ಬರು ಏನು ಈಡೇರಿಲ್ಲ. ಆ ಆಸೆಗಳನ್ನು ಬಿಗ್ ಬಾಸ್ ಈಡೇರಿಸಬಹುದಾದ ಆಸೆಗಳನ್ನು ಈಡೇರಿಸ್ತೀವಿ ಈ ಮನೇಲಿ ಅಂತ ಹೇಳಿದರು. ಅವುಗಳು ಸಹ ಆ ಆಸೆಗಳನ್ನು ಸಹ ಈಡೇರಿಸ್ತಾರೆ, ಅವುಗಳನ್ನೇ ತೋರಿಸ್ತಾರೆ ಇನ್ನು 3 ದಿನ ತನಕ. ಇರಲಿ, 100 ದಿನ ಕಾಯ್ದೀವಿ ಅಂತ ಇನ್ನು 3 ದಿನ ಕಾಯೋಕ್ಕಾಗಲ್ಲ. ಕೇವಲ ಇನ್ನೂ 3 ದಿನ ಕಾಯ್ದು ಗುರುವಾರ, ಶುಕ್ರವಾರ, ಶನಿವಾರ. ಶನಿವಾರ ಅಂತೂ ಸುದೀಪ್ ಸರ್ ಬರ್ತಾರೆ. ಅಲ್ಲಿ ತುಂಬಾ ಸ್ಪೆಷಲ್ ಪ್ರೋಗ್ರಾಮ್ಸ್ ಇರ್ತಾವೆ. ಶನಿವಾರನೇ ಅಲ್ವಾ ಗ್ರ್ಯಾಂಡ್ ಫಿನಾಲೆ ಓಪನಿಂಗ್. ಆಲ್ರೆಡಿ ಎಲ್ಲರಿಗೂ ತಿಳಿದಂತೆ ವಿನ್ನರ್ ಅಂತೂ ಪಕ್ಕ ಗಿಲ್ಲಿನೇ. ಇನ್ನು ಉಳಿದಂಥ 4 ಜನರಲ್ಲಿ ರನ್ನರ್ ಅಪ್ ಯಾರಾಗ್ತಂತೇಳಿ ಹುಡುಕ್ಬೇಕು. ಆ 4 ಜನ ಕಂಟೆಸ್ಟ್ಗಳು ಧನುಷ್, ಅಶ್ವಿನಿ, ರಕ್ಷಿತಾ ಹಾಗೂ ಕಾವ್ಯ. ಕಾವ್ಯ ರನ್ನರ್ ಅಪ್ ಆಗಲಿ ಅಂತೇಳಿ ನನ್ನ ಆಸೆ. ಇರಲಿ, ನಾವು ಏನು ಅಂದ್ಕೊಂಡ್ರೇನು, ನಾವು ಏನೇ ಅಂದ್ಕೊಳ್ಳೋದಾದರೂ ಅಥವಾ ಏನೇ ಅಂದ್ಕೊಂಡ್ರು ಏನೂ ನಮ್ಮ ಕೈಲಿಲ್ಲ. ನಮ್ಮ ಕೈಯಲ್ಲಿರುವುದು ಕೇವಲ ಓಟ್ ಹಾಕೋದು ಮಾತ್ರ ನಮ್ಮ ಮೆಚ್ಚಿನ ಸ್ಪರ್ಧೆಗೆ. ಇನ್ನು ಉಳಿದಂಥದ್ದೆಲ್ಲವೂ ಗೆಲ್ಲೋದು ಗೆಲ್ಲಿಸೋದು ಎಲ್ಲ ಬಿಗ್ ಬಾಸ್ ಕೈಯಲ್ಲಿದೆ. ಯಾರನ್ನ ಗೆಲ್ಲಿಸ್ತಾರೆ ಅಥವಾ ಯಾರನ್ನ ರನ್ನರ್ ಅಪ್ ಮಾಡ್ತಾರೆ ಅಂತೇಳಿ ಭಾನುವಾರದ ಎಪಿಸೋಡಲ್ಲಿ ಗೊತ್ತಾಗ್ತದ. ಆದರೆ ಗೆಲ್ಲೋದು ಮಾತ್ರ ಗಿಲ್ಲಿನೇ.